ಹೇ ನೋಡು, ಇಲ್ಲೇನೋ ಗೇಮ್ ಥರ ಕಾಣಿಸ್ತಿದೆಯಲ್ವ ನಮಗೆ, ಇದೇನು ಅಂತೇಳಿ ನೋಡೋಣವಾ? ಹೋ ನೋಡು, ಇಲ್ಲಿ ಸ್ಕೋರ್, ವಿನ್, ಲಾಸಸ್ ಅಂತೆಲ್ಲ ಇದೆ. ಕೆಳಗೆ ಆಲ್ಫಾಬೆಟ್ಸ್ ಎಲ್ಲ ಕೊಟ್ಟಿದ್ದಾರಲ್ವಾ? ಇದೇನು ಡ್ಯಾಶ್ ಡ್ಯಾಶ್ ಇದೆಯಲ್ವಾ ಇಲ್ಲಿ? ಹಾಂ, ಇದೇನು ಅಂತೇಳಿ ನೋಡೋಣ ಬಾ. ನೋಡು, ಇಲ್ಲಿ ಕೆಳಗೇನೋ ಕೊಟ್ಟಿದ್ದಾರೆ, ಕ್ಲಾತಿಂಗ್ ಅಂತೆಲ್ಲ ಇದೆ. ಕ್ಲಾತ್ ಅಂತಂದರೆ ಬಟ್ಟೆ ಅಲ್ವಾ? ಹಾಂ ಹೌದು, ಬಟ್ಟೆಗೆ ಸಂಬಂಧಪಟ್ಟದ್ದೇನಾದರೂ ಇರ್ಬೋದಾ ಇಲ್ಲಿ? ಅದನ್ನು ಹೇಗೆ ನೋಡೋದು? ಇದು ಇಲ್ಲೇನೋ ಬಲ್ಬ್ ಥರ ಕೊಟ್ಟಿದ್ದಾರೆ, ನೋಡೋಣ. ಓ, ಇಲ್ಲೇನೋ ಬಂತು ನೋಡು. ಏ ಹೆಡ್ ಕವರಿಂಗ್, ಹೆಡ್ ಅಂತ ಹೇಳಿದ್ರೆ ತಲೆ, ಅಂದರೆ ತಲೆಗೆ ಹಾಕ್ಕೊಳ್ಳೋದು ಕ್ಯಾಪ್ ಇರ್ಬೋದಾ? ಇರು ನೋಡೋಣ. ಸಿ ಅಲ್ಲ ಅನಿಸುತ್ತೆ, ಇದು ರೆಡ್ ಕಲರ್ ಬರ್ತಿದೆಯಲ್ವಾ? ನೋಡೋಣ ಬೇರೆ ಲೆಟರ್ನು. ಓ, ಎ ಇದೆ ಇಲ್ಲಿ, ಅಂದರೆ ಯಾವುದಿರ್ಬೋದು? ಯಾಟ್ ಏನಾದರೂ ಇರ್ಬೋದಾ? ಟಿ, ಎಸ್ ಹೌದು, ಇದು ಕರೆಕ್ಟ್ ಇದೆ. ಏ ನೆಕ್ಸ್ಟ್ ವರ್ಡ್ನ ನಾನು ಟ್ರೈ ಮಾಡಿ ನೋಡ್ತೀನಿ, ಓಕೆನಾ? ಹಾಂ, ಇಲ್ಲಿ ನಾನು ಕ್ಲಿಕ್ ಮಾಡಿ ನೋಡ್ತೀನಿ ರು ಬಲ್ಬ್ ಮೇಲೆ. ಫುಲ್ ಬಾಡಿ ಕವರಿಂಗ ಅಂದರೆ ಯಾವುದಿರ್ಬೋದು ನೋಡೋಣ. ಒಂದು ಲೆಟರ್ ಟೈಪ್ ಮಾಡಿ. ಹೆಚ್ಚಿಲ್ಲ. ಓ, ಗೊತ್ತಾಗ್ತಿಲ್ವಲ್ಲ ಹೇಗೆ ಇದನ್ನು ಕಂಡುಹಿಡಿಯೋದು? ಇಲ್ಲೇನೋ ರಿವೀಲ್ ವರ್ಡ್ ಅಂತ ಇದೆ, ಇರು ನೋಡೋಣ. ಓ, ಡ್ರೆಸ್. ತುಂಬ ಇಂಟ್ರೆಸ್ಟ್ ಆಗಿದೆಯಲ್ವಾ ಈ ಆಟ? ಹೌದು, ನೀವು ಕೂಡ ಈ ಗೇಮ್ನ ಆಟ ಆಡಬೇಕಾ ಹಾಗೂ ನಿಮಗೆ ಹೊಸ ಹೊಸ ಇಂಗ್ಲೀಷ್ ಪದಗಳ ಪರಿಚಯ ಮಾಡ್ಕೋಬೇಕಾ? ಇದು ಕೆ ಹ್ಯಾಂಗ್ಮ್ಯಾನ್ ಅಂತೇಳಿ ಟೂಲು. ಈ ಟೂಲ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.